ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಬಂದು ಗುರುವಾರ. ವೀಡಿಯೋನ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಟೈಮ್ ಬಂದು 10:10 ಆಗಿದೆ. ಹಾಗೆ ನನ್ನ ನಾಮ ಇಲ್ಲಿ ಕುತ್ಕೊಂಡಿದ್ದಾಳೆ. ಕರ್ಗಮ್ಮ ಯಾಕೋ ಗೊತ್ತಿಲ್ಲ, ಫುಲ್ಲು ಅವಾಗಿಂದ ಕಿರ್ಚೋದು ಆ ಥರದ್ದೆಲ್ಲ ಮಾಡ್ತಾಯಿತ್ತು. ನಾನು ಡೋರೆಲ್ಲ ಸ್ವಲ್ಪ ಹೀಗೆ ಚೈನ್ ಲಾಕ್ ಮಾಡಿದ್ದೀನಲ್ಲ, ಅದಕ್ಕೆ ಹೋಯ್ತು ಇವಾಗ ಜಸ್ಟು. ಹಾಗೆ ನಾನು ಮೊಸೊಪ್ಪು ಮಾಡ್ತಾಯಿದ್ದೀನಿ. ಬೇಯಿಸೆಲ್ಲ ಇಟ್ಕೊಂಡಿದ್ದೆ. ಇವಾಗ ನೋಡಿ ಆಯಿತು. ಇನ್ನೊಂದು 5 ಮಿನಿಟ್ಸ್ ಕುದಿದ್ರೆ, ಕುದಿಬೇಕಷ್ಟೆ ಚೆನ್ನಾಗಿ. ಅಂದರೆ ಬೇಯಿಸಿರ್ತೀವಲ್ಲ, ಜಾಸ್ತಿ ಹೊತ್ತು ಬೇಡ, ಒಂದೆರಡು ನಿಮಿಷ ಕುದಿ ಬಂದರೆ ಆಯಿತು. ಹಾಗೆ ಈ ಥರ ಎಲ್ಲ ಬದನೆಕಾಯಿ ಎಲ್ಲ ಕೌಶಿಗೆ ತುಂಬ ಇಷ್ಟ, ನನಗೂ ಕೂಡ ಈ ಥರ ಇಷ್ಟ. ಅದಕ್ಕೆ ಇದನ್ನು ಈ ಥರನೇ ಹಾಕಿದ್ದೀನಿ. ಗಿಡದಲ್ಲಿ ಸುಮಾರು ಬದನೆಕಾಯಿ ಬಿಟ್ಟಿತ್ತು. ಊರಿಗೆ ಹೋಗಿದ್ನಲ್ಲ, ಇವ್ರು ಯಾರು ನೋಡದೆ ಫುಲ್ಲು ಎಲ್ಲ ಫುಲ್ಲು ಬಲ್ತೋಗ್ಬಿಟ್ಟಿದೆ ಬದನೆಕಾಯಿ ಎಲ್ಲ. ಇವಾಗ ಮತ್ತೆ ಹೂವು ಬಿಟ್ಟು ಬರ್ತಾ ಇದೆ ಒಂದಷ್ಟು ಬದನೆಕಾಯಿಗಳು. ಅದರಲ್ಲಿ ಒಂದಿತ್ತು, ಅದನ್ನು ಕಿತ್ಕೊಬಂದು ಹಾಕಿದ್ದೀನಿ ಅಷ್ಟೇ. ಮತ್ತು ಆಲೂಗಡ್ಡೆ ಮಿಸ್ಸಿಂಗು, ಆಲೂಗಡ್ಡೆ ಇಲ್ಲ, ಅದಕ್ಕೆ ಆಲೂಗಡ್ಡೆ ಹಾಕಿಲ್ಲ. ಹಾಗೆ ಇವತ್ತಿನ ತಿಂಡಿ ಬಂದು ಉಪ್ಪಿಟ್ಟು. ಕೌಶಿ ಹೇಳ್ತಾ ಇದ್ದ, ಉಪ್ಪಿಟ್ಟು ಮಾಡ್ತಿದ್ದಾಗೆ ಬಂದು ಕೇಳ್ದ, ಏನಮ್ಮ ಮಾಡ್ತಿದ್ಯಾ ಅಂತೇಳಿ. ಉಪ್ಪಿಟ್ಟು ಅಂದ ತಕ್ಷಣ ಓ ನನಗೆ ಯಾವಾಗಲೇ ಗೊತ್ತಾಯಿತು ಅಂದ. ಯಾವಾಗ ಅಂದರೆ ಅದು ರವೆ ಹುರಿತಾ ಇರ್ತೀವಿ ನೋಡಿ, ಯಾವಾಗ ಅದ್ರದ್ದು ಸ್ಮೆಲ್ಲೆಲ್ಲ ಗೊತ್ತಾಗ್ಬಿಡುತ್ತೆ. ಅದಕ್ಕೆ ನೀನು ರವೆ ಹುರಿತಾ ಇದ್ದಲ್ಲ, ಆವಾಗಲೇ ಗೊತ್ತಾಗ್ಬಿಡ್ತು ಉಪ್ಪಿಟ್ಟು ಮಾಡ್ತಿದ್ದೆ ಅಂತೇಳಿ. ಅದಕ್ಕೆ ಹೇಳ್ತಾ ಇದ್ದ, ಒಂದು ಸ್ಟೋರಿ ಹೇಳ್ದೆ. ಏನಂದರೆ ಸ್ಕೂಲಲ್ಲಿ ಮೊನ್ನೆ 3 ಜನ ಉಪ್ಪಿಟ್ಟು ತಂದಿದ್ರಂತೆ, ನಿನ್ನೆ 2 ತಂದಿದ್ರಂತೆ, ಇವತ್ತು ನಾನು ತಗೊಂಡು ಹೋಗ್ತಿದ್ದೀನಿ ಅಂತ ಹೇಳ್ತಾ ಇದ್ದ. ಮತ್ತು ಡೈಲಿ ಏನು ಮಾಡೋದು, ಈ ಪುಳಿಯೋಗರೆ, ಚಿತ್ರಾನ್ನ, ದೋಸೆ, ಇಡ್ಲಿ ಯಾವುದೂ ಇಷ್ಟ ಆಗಲ್ಲ. ಏನಾದರೂ ಒಂದು ತಿನ್ನಲೇಬೇಕಲ್ಲ, ಮತ್ತು ಏನೋ ಒಂದು ಮಾಡಲೇಬೇಕು. ಅದಕ್ಕೆ ಉಪ್ಪಿಟ್ಟು ಸಡನ್ನಾಗಿ ಆಗುತ್ತೆ ಅಂತೇಳಿ ಉಪ್ಪಿಟ್ಟೆಲ್ಲ ಮಾಡಿ ಕೊಟ್ಟೆ. ಇವಾಗ ಸಾಂಬಾರು ಒಂದು ಆಗಿಬಿಟ್ರೆ ಕಿಚನ್ ಕ್ಲೀನ್ ಮಾಡ್ತೀನಿ. ಅಲ್ಲಿ ತನಕ ಕ್ಲೀನ್ ಮಾಡಿದ್ದೀನಿ, ಸ್ಟವ್ ಮಾತ್ರ ಗಲೀಜಾಗಿರುತ್ತಲ್ಲ, ಅದನ್ನು ಕ್ಲೀನ್ ಮಾಡಬೇಕು, ಪಾತ್ರೆ ತೊಳಿಬೇಕು. ಮತ್ತು ನಮ್ಮದು ಡೈಲಿ ರುಟೀನ್ ಮಾಮೂಲಿ ಇದೆಲ್ಲ ಇದ್ದೇ ಇರುತ್ತೆ. ಬಟ್ಟೆ ನೆನೆಸಿದ್ದೀನಿ, ಅದನ್ನೆಲ್ಲ ಇವಾಗ ವಾಶಿಗೆ ಹಾಕಬೇಕು. ಮೇಲಿರೋ ಬಟ್ಟೆ ಎಲ್ಲ ಎತ್ಕೊಬಂದಿದ್ದೀನಿ, ಅಂದರೆ ಒಂದಷ್ಟು ಡ್ರೈ ಆಗಿದೆ, ಬಿಸಿಲು ಕೂಡ ಬರ್ತಾ ಇದೆ. ಡ್ರೈ ಆಗಿತ್ತು. ಒಂದು ಟವಲ್ ಮತ್ತು ಟೀ ಶರ್ಟ್ ಮಾತ್ರ ಡ್ರೈ ಆಗಿರಲಿಲ್ಲ, ಅದಕ್ಕೆ ಅದನ್ನು ಮುಂದೆ ಹಾಕಿದ್ದೀನಿ. ಮತ್ತು ಆಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಓಕೆ.
ಟೈಮ್ ಬಂದು ಇವಾಗ 12:30 ಆಗ್ತಾ ಇದೆ. ಬೆಳಿಗ್ಗೆಯಿಂದ ಸ್ವಲ್ಪ ಬಿಸಿಲಿತ್ತು, ಇವಾಗಲೇ ಮತ್ತೆ ಹನಿ ಹಾಕೋದಕ್ಕೆ ಸ್ಟಾರ್ಟ್ ಆಗಿಬಿಟ್ಟಿದೆ. ನಾನು ಹೊರಗಡೆ ಹಾಕಿರುವಂಥ ಟವಲ್ಗಳು ಅದನ್ನೆಲ್ಲ ಎತ್ಕೊಂಡು ಬಂದೆ. ಹಾಗೆ ನಾನು ಇವತ್ತು ಶನಿವಾರ ಅನಿಸುತ್ತೆ, ಶನಿವಾರ ನಾನು ಈರುಳ್ಳಿದು ಏನು ಎಣ್ಣೆ ಮಾಡಿದ್ದೆ ಅದನ್ನೆಲ್ಲ ರುಬ್ಬಿದ್ದೆ ನೋಡಿ. ಅದನ್ನು ರುಬ್ಬಿ ಆದಮೇಲೆ ತಿಳಿಯಾಗಿರೋದನ್ನ ನಾನು ನಿಮಗೆ ತೋರಿಸಿರ್ಲಿಲ್ಲ, ಅದು ನೋಡಿ ತೋರಿಸ್ತಿದ್ದೀನಿ. ಇಲ್ಲಿ ಕಾಣಿಸ್ತಿದೆಯಾ? ಇದು ಒಂದು ಅದ್ರದ್ದು ಏನು ಗಷ್ಟ ಅಂತ ಹೇಳ್ತೀವಿ ಅದು. ಇದು ಬಂದು ಎಣ್ಣೆ. ಇದು ನೋಡಿ, ಇದು ನೀಟಾಗಿ ತಿಳಿಯಾಗಿದೆ. ಒಂದು ನಿಮಿಷ, ಕಾಣಿಸ್ತಿದೆಯಾ ನೋಡಿ. ಇದು ಆಯಿಲು ನೋಡಿ, ಈ ಥರ ಆಯಿಲ್ ಬಂದು ತಿಳಿಯಾಗಿರುತ್ತೆ. ಇದನ್ನು ಬೇಕಾದರೆ ನೀವು ಬಿಸಾಕ್ಬಿಡ್ಬೋದು. ಇದರಲ್ಲೂ ಸ್ವಲ್ಪ ಆಯಿಲೆಲ್ಲ ಇರುತ್ತೆ. ಈಗ ಮಾಡಿದ್ರೆ ನೋಡಿ ಬರ್ತಾ ಇದೆ. ನಾನು ಹೀಗೆ ಈರುಳ್ಳಿದು ಜ್ಯೂಸ್ ಎಲ್ಲ ಯೂಸ್ ಮಾಡ್ತೀನಿ ನೋಡಿ, ಅಂಥ ಟೈಮಲ್ಲಿ ಇದನ್ನು ಯೂಸ್ ಮಾಡ್ತಾಯಿದ್ದೀನಿ. ಈಗ ಒನ್ ಟೈಮ್ ಯೂಸ್ ಮಾಡಿದ್ದೀನಿ, ಇನ್ನೂ ಒಂದಿಷ್ಟು ಎಣ್ಣೆ ಇದೆ. ನಾನು ನಿಮಗೆ ತೋರಿಸ್ತಾ ಇರೋದು ಅಷ್ಟೇ. ತಿಳಿ ಆದಮೇಲೆ ಯಾವ ಥರ ಎಣ್ಣೆ, ಮಾಮೂಲಿ ನಾರ್ಮಲಾಗಿ ಎಣ್ಣೆ ಹೆಂಗೆ ಇರುತ್ತೆ ಅದೇ ಥರನೇ ಇರುತ್ತೆ. ಓಕೆ, ಇವತ್ತು ಸ್ವಲ್ಪ ಹಾಕಿದ್ರೆ ಇನ್ನೊಂದು ಟೈಮ್ ಯೂಸ್ ಮಾಡ್ಕೋಬೋದು ನನ್ನ ಕೂದಲಿಗೆ. ಸ್ಮೆಲ್ಲು ಪಕೋಡ ಬೇಯಿಸಿ ಇಟ್ಟಿರ್ತಾರೆ ನೋಡಿ, ಅದ್ರದ್ದು ಎಣ್ಣೆ ಯಾವ ಥರ ಸ್ಮೆಲ್ ಇರುತ್ತೆ ಆ ಥರನೇ ಸ್ಮೆಲ್ ಇರೋದು. ಓಕೆ, ಆಮೇಲೆ ವಿಡಿಯೋನ ಕಂಟಿನ್ಯೂ ಮಾಡೋಣ. ಇದನ್ನು ಅಂದ್ಕೊಳ್ಳೋದು ಮರ್ತೋಗೋದು ಅದೇ ಥರ ಆಗ್ತಾಯಿತ್ತು, ಅದಕ್ಕೆ ನೆನಪಿರುವಾಗ ತೋರಿಸೋಣ ಅಂತೇಳಿ ನಿಮಗೆ ತೋರಿಸ್ತಾ ಇರೋದು. ಓಕೆ, ಹಾಗೆ ನಾನು ಮೆನ್ಸ್ಟ್ರೋಲ್ ಕಪ್ ಬಗ್ಗೆ ವಿಡಿಯೋ ಮಾಡಿ ಹಾಕಿದ್ದೀನಿ. ಹಾಗೆ ಅದನ್ನು ಯಾವ ರೀತಿ ಕ್ಲೀನ್ ಮಾಡೋದು ಅನ್ನೋದ್ರ ಬಗ್ಗೆ ನಾನು ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ. ಇದನ್ನು ನಾನು ಹೆಚ್ಚಾಗಿ ಬಚ್ಚಲ ಮನೆಯಲ್ಲೇ ಕ್ಲೀನ್ ಮಾಡ್ಕೊಳ್ಳುವಂಥದ್ದು, ಆದರೆ ನಿಮಗೆ ತೋರಿಸ್ಬೇಕು ಅಂತೇಳಿ ಇಲ್ಲಿ ಕ್ಲೀನ್ ಮಾಡ್ತಾಯಿದ್ದೀನಿ ಅಷ್ಟೇ. ಈ ಮೆನ್ಸ್ಟ್ರೋಲ್ ಕಪ್ ಏನಿದೆ ಆ ಕಪ್ಪಿಗೆ ಸ್ವಲ್ಪ ಸೋಡಾನ ಹಾಕ್ಕೊಳ್ಳಿ. ಸೋಡಾ ಹಾಕ್ಬಿಟ್ಟು ಅದಕ್ಕೆ ನಿಂಬೆಹಣ್ಣು ಅರ್ಧ ಹೋಳು ನಿಂಬೆಹಣ್ಣಿನ ರಸ ಹಾಕಿದರೆ ಸಾಕು. ಅದನ್ನು ಹಾಕಿದ ತಕ್ಷಣ ಅದೇನಾಗುತ್ತೆ, ನೊರೆ ಥರ ಸ್ಟಾರ್ಟ್ ಆಗುತ್ತೆ. ಅದನ್ನು ನೀವು ಸುತ್ತ ಮೆನ್ಸ್ಟ್ರಲ್ ಕಪ್ ಏನಿದೆ ಒಳಗಡೆ ಮತ್ತು ಮೇಲೆ ಅದನ್ನೆಲ್ಲ ನೀಟಾಗಿ ಇದು ಇರುತ್ತೆ ನೋಡಿ ನಿಂಬೆಹಣ್ಣು ಸಿಪ್ಪೆ, ಅದ್ರ ಜೊತೆಗೆ ಹಾಕ್ಕೊಂಡು ನೀಟಾಗಿ ಉಜ್ಕೊಳ್ಳಿ. ಚೆನ್ನಾಗಿ ನೀವು ಪಾತ್ರೆ ಯಾವ ಥರ ಉಜ್ಜುತ್ತೀರ ಅದೇ ಥರನೇ ಉಜ್ಕೊಂಡ್ರೆ ಆಯಿತು. ನೀಟಾಗಿ ಉಜ್ಜಿಬಿಟ್ರೆ ಏನೇ ಕರೆಗಳಿದ್ರು ಅಂದರೆ ಕಲೆಗಳು, ಆ ಕಲೆಗಳೆಲ್ಲ ಹೋಗುತ್ತೆ. ಹಾಗೆ ಮೆನ್ಸ್ಟ್ರಲ್ ಕಪ್ಪಿಗೆ ಒಂದು 5 ಅಥವಾ 4 ಹೋಲ್ ಇರುತ್ತೆ. ಆ ಹೋಲು ಕೂಡ ಬ್ಲಾಕ್ ಆಗಬಾರ್ದು, ಅದರಿಂದನೇ ಏರ್ ಔಟ್ ಆಗುವಂಥದ್ದು. ಅದರಿಂದ ಏರ್ ಔಟ್ ಆಗಬೇಕು ಅಂದರೆ ಒಂದು ಸೇಫ್ಟಿ ಪಿನ್ ತೊಗೊಂಡು ಆ ಹೋಲ್ ಏನಿದೆ ಆ ಹೋಲಿಗೆ ನೀಟಾಗಿ ಒಂದೊಂದು ಸರಿ ಆ ಪಿನ್ ತೊಗೊಂಡು ಚುಚ್ಚಿ ಅದರಲ್ಲಿ ಏನಾದರೂ ಬ್ಲಾಕ್ ಆಗಿದೆಯಾ ನೋಡಿಕೊಂಡು ಕ್ಲೀನ್ ಮಾಡಿಕೊಂಡ್ರೆ ಆಯಿತು.
ಹಾಗೆ ಮೆನ್ಸ್ಟ್ರಲ್ ಕಪ್ಪು ಏನಿದೆ ಅದನ್ನು ತೊಳೆಯೋದಕ್ಕೆ ಅಂತಲೇ ಒಂದು ಲಿಕ್ವಿಡ್ ಇದೆ. ಆ ಲಿಕ್ವಿಡ್ನ ಕೂಡ ನೀವು ಯೂಸ್ ಮಾಡ್ಬೋದು. ಆನ್ಲೈನಲ್ಲೆಲ್ಲ ಸಿಗುತ್ತೆ ಮೆನ್ಸ್ಟ್ರಲ್ ಕಪ್ದು ತೊಳೆಯೋದಕ್ಕೆ, ಅಂದರೆ ಅದು ವಾಶ್ ಮಾಡೋದಕ್ಕೆ ಒಂದು ಲಿಕ್ವಿಡು. ಅದನ್ನು ಬೇಕಾದರೆ ನೀವು ಯೂಸ್ ಮಾಡ್ಬೋದು. ಇಲ್ಲ ಅದು ಬೇಡ ಅಂದರೆ ಈ ರೀತಿಯಾಗಿ ನಾನು ಯಾವ ರೀತಿ ತೋರಿಸ್ತಾ ಇದ್ದೀನಿ ಸೇಮ್ ಆ ರೀತಿಯಾಗಿ ಕೂಡ ಯೂಸ್ ಮಾಡ್ಕೋಬೋದು. ನೀಟಾಗಿ ಒಂದು ಕಲೆ ಇಲ್ಲದಂಗೆ ಹೋಗುತ್ತೆ. ಇದನ್ನು ನೀವು ಪ್ರತಿ ತಿಂಗಳು ಯೂಸ್ ಮಾಡಿದ ಮೇಲೆ ಈ ರೀತಿಯಾಗಿ ಅದನ್ನು ಕ್ಲೀನ್ ಮಾಡ್ಕೊಳ್ಳೋದು ಒಳ್ಳೆಯದು. ಇವಾಗ ಅದನ್ನು ನಾನೇನು ಸೋಡಾ ಮತ್ತು ನಿಂಬೆಹಣ್ಣನ್ನು ಹಾಕಿ ಉಜ್ಜಿದೆ. ಇವಾಗೆಲ್ಲ ನೀಟಾಗಿ ಆಗಿದೆ ಇದು. ಇವಾಗ ನಾನು ಅದನ್ನು ತಣ್ಣೀರಲ್ಲಿ ತೊಳ್ಕೊಂಡಿದ್ದೀನಿ. ತೊಳೆದಾದ್ಮೇಲೆ ಒಂದು ಬೌಲ್ ತೊಗೊಳ್ಳಿ. ನೀವು ಆ ಕಪ್ಪು ಮುಳುಗುವಷ್ಟು ಬೌಲ್ ತೊಗೊಂಡ್ರೆ ಒಳ್ಳೆಯದು. ಇಲ್ಲಿ ನಾನು ನಿಮಗೆ ತೋರಿಸ್ಬೇಕು ಅಂತ ಒಂದು ಸ್ಟೀಲ್ ಬೌಲ್ ತೊಗೊಂಡಿದ್ದೀನಿ ಅಷ್ಟೇ. ಕಪ್ಪು ಮುಳುಗೋ ಥರ ಬೌಲ್ ಇರಲಿ. ಆ ಬೌಲ್ಗೆ ಕಪ್ಪನ್ನ ಹಾಕಿಬಿಟ್ಟು ಬಿಸಿ ಬಿಸಿ ಕುದೀತಾ ಇರುವಂಥ ನೀರನ್ನು ಆ ಬೌಲ್ ಒಳಗಡೆ ಹಾಕ್ಬಿಡಿ. ಇಲ್ಲ ನಿಮಗೆ ಆ ಥರ ಆಗಿಲ್ಲ ಅಂದರೆ ಒಂದು ಬೌಲಲ್ಲಿ ಕುದೀತಾ ಇರೋ ನೀರಿಗೆ ಹಾಕಿ ಒಂದೆರಡು ನಿಮಿಷ ಕುದಿಸಿದ್ರೂ ಅದು ಏನೂ ಆಗಲ್ಲ. ಮೆನ್ಸ್ಟ್ರಲ್ ಕಪ್ಪು ಹೇಗಿರುತ್ತೆ ಹಾಗೇ ಇರುತ್ತೆ. ಏನೇ ಒಂದು ಫಂಗಸ್ಸು ಅದು ಇದು ಏನಾರು ಇದ್ರೂ ಕೂಡ ಆ ಬಿಸಿನೀರಲ್ಲಿ ಹಾಕೋದ್ರಿಂದ ಏನು ಪ್ರಾಬ್ಲಮ್ ಆಗಲ್ಲ. ಏನಾದರೂ ಇದ್ದರೆ ನೀಟಾಗಿ ಕ್ಲೀನ್ ಆಗುತ್ತೆ ಅನ್ನೋದ್ರಿಂದ ಈ ರೀತಿ ಪ್ರತಿ ತಿಂಗಳು ಕೂಡ ಈ ಥರ ಮಾಡ್ಕೊಳ್ಳಿ. ಓಕೆ, ಹಾಗೆ ನೀವು ಯೂಸ್ ಮಾಡೋದಕ್ಕಿಂತ ಮೊದಲು ಕೂಡ ಒಂದು ಸರಿ ಅದನ್ನು ವಾಶ್ ಮಾಡಿಬಿಟ್ಟು ಯೂಸ್ ಮಾಡೋದು ಒಳ್ಳೆಯದು. ಅಂದರೆ ಬಿಸಿನೀರಲ್ಲಿ ಹಾಕ್ಬಿಟ್ಟು ಸ್ವಲ್ಪ ಅದನ್ನ ತೊಳೆದ್ಬಿಟ್ಟು ಆಮೇಲೆ ಅದನ್ನು ಯೂಸ್ ಮಾಡಿ. ಯೂಸ್ ಆದಮೇಲೂ ಕೂಡ ಒಂದು ಸರಿ ಈ ರೀತಿಯಾಗಿ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ಆವಾಗ ಸ್ವಲ್ಪನೂ ಕೂಡ ಕಲೆಗಳಿರಲ್ಲ. ಹೊಸ್ದಾಗಿ ನಾವು ಹೇಗೆ ತಂದಿರ್ತೀವಿ ಅಂದರೆ ಹೊಸ್ದಾಗಿ ತೊಗೊಂಡಾಗ ಮೆನ್ಸ್ಟ್ರಲ್ ಕಪ್ ಯಾವ ಥರ ಇರುತ್ತೆ ಸೇಮ್ ಹಾಗೆ ಇರುತ್ತೆ ಮೆನ್ಸ್ಟ್ರಲ್ ಕಪ್ಪು. ಆದ್ದರಿಂದ ನಾನು ಪ್ರತಿ ತಿಂಗಳು ಇದೇ ರೀತಿಯೇ ಮಾಡ್ತಾಯಿರ್ತೀನಿ. ನೀಟಾಗಿ ತೊಳೆದು ಬಿಸಿನೀರಲ್ಲಿ ಅದನ್ನು ಕುದಿಸಿ ಆದಮೇಲೆ ಒಂದು ಟಿಶ್ಯೂ ಪೇಪರ್ ತೊಗೊಂಡು ಅದನ್ನು ನೀಟಾಗಿ ಒರೆಸ್ಕೊಳ್ಳಿ. ಒರೆಸಿ ಆದಮೇಲೆ ನಾವು ಮೆನ್ಸ್ಟ್ರಲ್ ಕಪ್ ತೊಗೊಂಡಾಗ ಒಂದು ಬಾಕ್ಸ್ ಕೊಟ್ಟಿರ್ತಾರೆ, ಅಂದರೆ ಒಂದು ಡಬ್ಬ ಕೊಟ್ಟಿರ್ತಾರೆ. ಆ ಡಬ್ಬಕ್ಕೆ ಮತ್ತೆ ಅದನ್ನು ಡ್ರೈ ಎಲ್ಲ ಆದಮೇಲೆ ಅದರೊಳಗಡೆ ಹಾಕಿ ನೀಟಾಗಿ ಆ ಪೌಚ್ ಏನಿರುತ್ತೆ ಆ ಪೌಚ್ ಒಳಗಡೆಗೆ ಹಾಕ್ಬಿಟ್ಟು ನೀಟಾಗಿ ಅದನ್ನು ಆ ಡಬ್ಬದೊಳಗಡೆಗೆ ಇಟ್ಬಿಟ್ಟು ಕ್ಲೋಸ್ ಮಾಡಿ ಇಟ್ಕೋಬೋದು. ತುಂಬ ಜನ ಇವಾಗಲೂ ಕೂಡ ಮೆನ್ಸ್ಟ್ರಲ್ ಕಪ್ ಏನಿದೆ ಅದನ್ನು ಯೂಸ್ ಮಾಡೋದಕ್ಕೆ ತುಂಬ ಭಯ ಪಡ್ತಾರೆ. ನಿಜವಾಗ್ಲೂ ನಾನು ಹೇಳ್ತಾ ಇದ್ದೀನಿ, ಅದರಿಂದ ಏನು ಪ್ರಾಬ್ಲಮ್ ಆಗಲ್ಲ, ಭಯ ಆಗುವಂಥದ್ದು ಏನೂ ಇಲ್ಲ. ಒಂದು ಸರಿ ತೊಗೊಂಡು ಅದನ್ನು ಯೂಸ್ ಮಾಡಿ. ಅದನ್ನು ಒಂದು ಸರಿ 200ರಿಂದ 300 ರೂಪಾಯಿ ಆಗುತ್ತೆ ಅಷ್ಟೇ. ಒಂದು ಸರಿ ಅಷ್ಟು ದುಡ್ಡನ್ನು ಕೊಟ್ಟು ತೊಗೊಂಡ್ರೆ ನೀವು 10 ಇಯರ್ಸ್ ಅದನ್ನು ಯೂಸ್ ಮಾಡ್ಬೋದು. ಈ ಪ್ಯಾಡ್ಸ್ ಎಲ್ಲ ಏನಿದೆ ಅದು ಮಂತ್ಲಿ ಮಂತ್ಲಿ ನಾವು ತೊಗೊಬರಬೇಕು. ಇದಾಗಲ್ಲ. 300 ರೂಪಾಯಿ ಒಂದು ಸರಿ ಕೊಟ್ಟು ತೊಗೊಂಡ್ರೆ ನೀವು 10 ಇಯರ್ಸ್ ಯೂಸ್ ಮಾಡ್ಬೋದು. ಇದರಿಂದ ನನಗಂತೂ ತುಂಬ ಯೂಸ್ ಆಗ್ತಾಯಿದೆ. ಅದರಿಂದ ನಾನು ನಿಮಗೂ ಕೂಡ ಹೇಳ್ತಾ ಇದ್ದೀನಿ, ಯೂಸ್ ಮಾಡಿ, ಏನು ಪ್ರಾಬ್ಲಮ್ ಇಲ್ಲ ಅಂತ. ಓಕೆ, ಅದಾದಮೇಲೆ ನಾನು ಬಟ್ಟೆ ಇತ್ತು, ಅದನ್ನು ಒಣಗಾಕೋದಕ್ಕೆ ಅಂತೇಳಿ ಟೆರೆಸ್ ಮೇಲೆ ಬಂದಿದ್ದೆ. ಹಾಗೆ ನನ್ನ ನಾಮ ಏನಿದೆ ಆ ನಾಮನೂ ಕೂಡ ನಾನು ಟೆರೆಸ್ ಮೇಲೆ ಕರ್ಕೊಬಂದಿದ್ದೆ. ಅದಕ್ಕೆ ಸ್ವಲ್ಪ ಬಿಸಿಲು ಅಂದರೆ ಸ್ವಲ್ಪ ಚೆನ್ನಾಗಿ ಆಟ ಆಡುತ್ತೆ. ಅದರಿಂದ ಅದು ಅಂದರೆ ಬಿಸಿಲು ಅಂದರೆ ಲೈಟಾಗಿ ಬಿಸಿಲು ಬರ್ತಾಯಿತ್ತು. ಹಾಗೆ ನಾನು ಬಟ್ಟೆ ಒಣಗಾಕ್ತಾಯಿದ್ದೆ. ಆವಾಗ ಫುಲ್ಲು ಖುಷಿಯಾಗಿ ಅಲ್ಲೆಲ್ಲ ಆಟ ಆಡ್ತಾಯಿತ್ತು. ಅದನ್ನು ಒಂದು ಸ್ವಲ್ಪ ಕ್ಯಾಪ್ಚರ್ ಮಾಡಿಕೊಂಡೆ ಅಷ್ಟೆ. ಅದಾದಮೇಲೆ ನಾನು ಹಾಗೆ ಕೆಳಗಡೆ ಬಂದಿದ್ದೆ. ಆವಾಗ ಸ್ವಲ್ಪ ದಿನದಿಂದ ಶುಂಠಿ ಎಲ್ಲ ತಂದಿದ್ದೆ. ಅದೇನಾಗಿತ್ತು ಅಂದರೆ ಮೊಳಕೆ ಬಂದಿತ್ತು. ಅದನ್ನು ತೊಗೊಬಂದು ಇಲ್ಲಿ ಕೆಳಗಡೆ ಮಣ್ಣೊಳಗಡೆ ಹಾಕಿದ್ದೆ, ಅದೇನಾದರೂ ಬಂದರೆ ಯೂಸ್ ಆಗುತ್ತೆ ಅಂತೇಳಿ. ಇವಾಗ ಅದೆಲ್ಲ ಸ್ವಲ್ಪ ಮೊಳಕೆ ಎಲ್ಲ ಬಂದಿದೆ. ಹಾಗೆ ಸಣ್ಣ ಸಣ್ಣದು ಹನಿ ಆಗ್ತಾಯಿತ್ತು. ಅದಕ್ಕೆ ನಾನು ಇವಾಗ ಮನೆಗೆ ಬಂದುಬಿಟ್ಟೆ ಬೇಗ ಬೇಗ, ಯಾಕೆಂದರೆ ಫಾಸ್ಟಾಗಿ ಬಂದುಬಿಡ್ತು ಮಳೆ. ಅದರಿಂದ ಮಳೆ ಬಂತು. ಕೆಳಗಡೆ ಶುಂಠಿ ಅಂದರೆ ಬೆಕ್ಕು ಕರ್ಕೊಂಡು ಹೋಗಿದ್ದೆ, ಹಾಗೆ ಶುಂಠಿನ ತೋರಿಸೋಣ, ಅದು ಮೊಳಕೆ ಬರ್ತಾಯಿತ್ತು ಅಂತ ನಿಂತ್ಕೊಂಡ್ರೆ ಮಳೆ ಬಂದೇ ಬಂತು. ಹಾಗೆ ಇದೇನಿದೆ, ಇದು ಜೋರು ಗಾಳಿ ಬೀಸ್ತಾ ಇದೆ ನೋಡಿ, ಅದರಿಂದ ಪಟ್ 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 ಅಂತ ಸೌಂಡ್ ಆಗ್ತಿದೆ. ನಾನು ಟೆರೆಸ್ ಮೇಲೆ ಹೋಗಿ ನೋಡಿ, ಬಟ್ಟೆ ಎಲ್ಲ ನಿಮ್ಗೆ ಕಾಣಿಸಲ್ಲ, ಬಟ್ಟೆ ಒಣಗಾಕ್ತಾ ಇದ್ದೀನಿ. ಅದು ಪಟ್ ಪಟ್ ಅನ್ನೋ ಸೌಂಡಿಗೆ ನನಗೇನು ಅನ್ನಿಸ್ತಾ ಇದೆ ಅಂದರೆ ಯಾರೋ ಬರ್ತಾ ಇದ್ದಾರೇನೋ ಸ್ಟೆಪ್ ಹತ್ರ ನಡ್ಕೊಂಡು ಅಂತ ಅನ್ನಿಸ್ತಾ ಇದೆ. ನೋಡಿದರೆ ಯಾರೂ ಇಲ್ಲ. ಆಮೇಲೆ ಒಂದು 2 ನಿಮಿಷ ನಿಂತ್ಕೊಂಡ್ರೆ ಇದು ಗಾಳಿಗೆ ಈ ಪ್ಲಾಸ್ಟಿಕ್ ಇದೆಯಲ್ಲ, ಅದು ಪಟ್ ಪಟ್ ಅಂತ ಗೋಡೆ ಗೋಡಿದ್ರೆ ಅದೇನಾಗುತ್ತೆ, ಯಾರೋ ನಡ್ಕೊ ಬರ್ತಾ ಇದ್ದಾರೆ ಸ್ಟೆಪ್ ಹತ್ರ ಅನ್ನೋದು ಸೌಂಡ್ ಆಗುತ್ತೆ. ಟೈಮ್ ಬಂದು ಇವಾಗ 1:15. ಬೆಕ್ಕು ಬೆಳಗ್ಗೆಯಿಂದ ಜೋರೇ ಬಂತು ಮಳೆ, ಬೆಳಗ್ಗೆಯಿಂದ ಗಲೀಜು ಮಾಡಿರಲಿಲ್ಲ, ಅದಕ್ಕೆ ಕರ್ಕೊಂಡೋಗಿದ್ದೆ ಮಾಡಿಬಿಡ್ಲಿ ಅಂತೇಳಿ. ಈ ಮ್ಯಾಟ್ ಏನಂದರೆ ತೋರಿಸ್ತೀನಿ ರೀ. ಈ ಮ್ಯಾಟ್ ಏನಂದರೆ ಇಲ್ಲಿ ಇಟ್ಟಿರ್ತೀನಿ ನೋಡಿ, ಈ ಗೇಟ್ ಹತ್ರ ಹಿಂಗೆ ಹಾಕ್ಕೊಂಡಿರ್ತೀನಿ ನೋಡಿ. ಮಳೆ ಬಂತು, ಹೀಗೆ ಹಾಕಿರ್ತೀನಲ್ಲ, ಇದರಲ್ಲಿ ಮಳೆ ನೀರು ಬಿದ್ದು ಫುಲ್ಲು ತುಂಬಿಟ್ಟಿರುತ್ತೆ. ಅಂದರೆ ಸೋರಲ್ಲ ನೀರು, ಇದನ್ನು ಎತ್ತಿಟ್ಟರೆ ಅಷ್ಟೇ ಸೋರುತ್ತೆ, ಇಲ್ಲಾಂದರೆ ಸೋರೋದಿಲ್ಲ. ಅದಕ್ಕೇನು ಮಾಡ್ತೀನಿ, ಇದನ್ನು ಮಳೆ ಬರೋ ಟೈಮಲ್ಲಿ ಇಡಲ್ಲ ಅಲ್ಲಿ, ಇಲ್ಲಾಂದರೆ ಇದ್ರ ಮೇಲೆ ನೀ ಕಾಲಿಟ್ಟು ಈ ಕಾಲನ್ನ ತೆಗೆದು ನಾವು ಹಿಂಗೆ ಇಟ್ಟಾಗ ಏನಾಗುತ್ತೆ, ಜಾರು ಬಿಡುತ್ತೆ. ಅದರಿಂದ ಇಲ್ಲಿ ಇಟ್ಬಿಡ್ತೀನಿ ನೋಡಿ. ಜೋರು ಮಳೆ ಸ್ಟಾರ್ಟ್ ಆಯಿತು ನೋಡಿ, ಯಾವ ಥರ ಮಳೆ ಬರ್ತಾವ, ಜೋರೇ ಬಂದ್ಬಿಡ್ತು.
ಇಲ್ಲಿ ತನಕ ಬಂತು ನೋಡಿ ಮಳೆ. ಅದಾ ಮಾ ಚಳಿ ಸ್ಟಾರ್ಟ್ ಆಯಿತು. ನಾನು ಬೇರೆ ಕಿಚನ್ ಟವಲ್ ಇದು ಕೈ ಒರೆಸ್ಕೊತೀನಲ್ಲ ಅದು, ಅದನ್ನು ತೊಗೊಬಂದು ಇಲ್ಲಿ ಇಟ್ಟೆ. ಮಳೆ ಬರೋಕ್ಕೆ ಸ್ಟಾರ್ಟ್ ಆಯ್ತು. ಈಗ ಮನೆ ಒಳಗಡೆ ಹೋಗೋಕ್ಕೆ ಹೆಂಗೆ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಏಕೆಂದರೆ ನಿಂತ್ಕೊಂಡು ಹೋಗೋಕ್ಕೆ, ಹೋಗೋದ್ರೊಳಗಡೆನೇ ನಿಂದೋಗ್ಬಿಡ್ತೀನಿ.
ಈ ಥರ ಮಾಡ್ಕೊಂಡು ಹೋಗುತ್ತೆ. ನೀವು ಹೇಳಕ್ಕೆ ಹಾಗೆ ಮಾಡಿಲ್ಲ, ಸ್ವಲ್ಪ ಹಾಗೆ ಮಾಡಿ ನೋಡಿ.
ಇದು ಬಸ್ ಪಾಸ್ದು ಏನಾಯ್ತು?
ಸರ್ವರ್ ಡೌನ್. ನಾನು ನನ್ನ ಫ್ರೆಂಡ್ ಕೈಲೇ ಮಾಡಿಸ್ತೀನಿ. ಇನ್ನೇನು ಮಾಡಿಸ್ತೀವಿ? ಸರ್ವರ್ ಡೌನ್ ಅಂತ ಅಮ್ಮನ ಹತ್ರ ಮಾಡ್ತೇವೆ ಅದೇ. ಇಲ್ಲ ಪಿ, ನಿನ್ನೆನೂ ಸಿಕ್ಕಿಲ್ಲ, ಇವಾಗಲೂ ಸಿಗ್ತಾ ಇಲ್ಲ. ನನ್ನ ಮುಂದೆನೂ ಚೆಕ್ ಮಾಡಿದ್ರು, ಸಿಗ್ತಾ ಇಲ್ಲ. ಸರ್ವರ್ ಅಂದರೆ ಅಲ್ಲಲ್ಲಿ ಕನೆಕ್ಷನ್ ಮೊಬೈಲಲ್ಲಿ ಬರುತ್ತೆ ಗೊತ್ತಾ?
ಗೊತ್ತಾಯ್ತು. ಗೊತ್ತಾಯ್ತು.
ಹಂಗೆ ಬರಲ್ಲ ಅಷ್ಟೇ. This file not open.
ನೀನು ಎಲ್ಲಿ ಕಾಲೇಜಲ್ಲ ಹೇಳಿದ್ದು ಸರ್ವರ್ ಡೌನು ಅಂತ?
ಏನು? ಸೈಬರ್ ಅದೇ ಇಲ್ಲೇ ಒಂದೈತೆ, ಹೊಸದು ಓಪನ್ ಆಗೈತೆ ಅಲ್ಲಿ.
ಗುಮ್ಮಿ ಹೊತ್ತು ಕಚ್ಚಿಸ್ಕತು.
ವಾ, ಅದಕ್ಕೆ ಮಂಗೆ
ನಾನು ಅಪ್ಪ ಇಲ್ಲೇ ಕುತ್ಕೊಂಡಿದ್ದೀವಿ.
ಹಾಂ,
ಅದು ಮ್ಯಾಟ್ ಬಿಸಿಲು ಬಂದಿತ್ತು ಅಂದ್ಬಿಟ್ಟು ಸುಮ್ಮನೆ ಮ್ಯಾಟ್ ತೆಗೆದು ಹೊರ್ಗಡೆ ಹಾಕಿದ್ದಿದ್ದು ಇಲ್ಲೇ ಡೋರ್ ಹತ್ರನೇ.
ಎಲ್ಲಿ ಎಲ್ಲ ಹಾಕಿದೆ ಹೊರಗಡೆ? ಹಾಂ,
ಇದೇನು ಮಾಡ್ತು, ಹೋಗ್ಬಿಟ್ಟು ಮ್ಯಾಟ್ ಮೇಲೆ ಆಟ ಆಡ್ತಾ ಇತ್ತು ಫುಲ್ಲು.
ಓ ಹಂಗೆ ಎಲ್ಲ ಜಾಲಿ ಎಲ್ಲ ಜಾಲಿ ಎಲ್ಲ ಜಾಲಿ ಅಂತ ಆಡ್ತಾ ಇತ್ತು.
ನಾನು ಆಟ ಆಡ್ತಿದ್ಯಲ್ಲ, ಹಾಂ ಹ್ಞೂ ಆಟ ಆಡ್ತಿದ್ಯಲ್ಲ ಅಂದ್ಬಿಟ್ಟು ನಾನೇನು ಮಾಡಿದೆ, ನಾನು ಅಪ್ಪ ಇಲ್ಲೇ ಕುತ್ಕೊಂಡು ಸೋಫಾ ಮೇಲೆ ಮಾತಾಡ್ತಾ ಇದ್ವಿ. ಅಷ್ಟೊತ್ತಿಗೆ ಅದು ಎಲ್ಲಿಂದ ಬಂದು ತಗೊಂಡು ಬಂದು ಸಡನ್ನಾಗಿ ಅಟ್ಯಾಕ್ ಮಾಡಿಬಿಡ್ತು.
ಇದು ಎತ್ತಾಗೋಯ್ತಿದು, ಒಳಗೆ ಹೋಯ್ತಾ ಹೊರಗಡೆ ಹೋಯ್ತಾ?
ಎಲ್ಲೂ ಹೋಗಕ್ಕಾಯ್ತಿಲ್ಲ, ಸಡನ್ನಾಗಿ ಅಟ್ಯಾಕ್ ಮಾಡಿಬಿಡ್ತಲ್ಲ.
ಓ
ಆಮೇಲೆ ನಾನು ಕೋಲ್ ಎತ್ಕೊಂಡು ಅಷ್ಟೊತ್ತಿಗೆ ಓಡ್ಬಿಡ್ತು. ಆದ್ರೂ ಉಗುರುಗಳಿದೆಯಲ್ಲ ಈ ಥರ ರಕ್ತ ಬಂದ್ಬಿಡ್ತು ಸ್ವಲ್ಪ.
ಹಾಂ ಹಾಂ,
ಅದಕ್ಕೆ ಸುಮ್ಮನೆ ಸೈಲೆಂಟಾಗಿ ಕೂತಿದ್ದಾಳೆ. ನಾ ಕೆಳಗಡೆ ಹೋಗ್ಬಿಟ್ಟು ಬಾ ಬಾ ಅಂದ್ರೂ ಬರ್ತಾ ಇಲ್ಲ. ಏನ ಗುಮ್ಮ?
ಆಗಲ್ಲ, ಬರಲ್ಲ.
ಇವಾಗ ಭಯ ಇನ್ನೊಂದು 2 ದಿನ.
ಇದೇನಮ್ಮ ಮಾಡೋದೀಗ ಇದು?
ಅದಕ್ಕೇನು ಮಾಡೋಕ್ಕಾಗಲ್ಲ. ಸ್ವಲ್ಪ ನಿಂಬೆಹಣ್ಣು ಲೈಟಾಗಿ ಹೋಗುತ್ತೆ, ತುಂಬ ಏನು ಹೋಗಲ್ಲ ಅದು.
ಲೈಟಾಗಿ ಹೋಗ್ಲಿ ಸಾಕು.
ನಿಂಬೆಹಣ್ಣು ಮತ್ತು ಲಿಕ್ವಿಡು
ಇದು ನೋಡಿ, ಇದು ಹೋಗು ಇಲ್ಲ ಅದು.
ಹೇಳಿಲ್ವಾ, ಪೆನ್ದೆಲ್ಲ ಅಷ್ಟು ಹೋಗಲ್ಲ ಕೌಶಿ. ವೈಟ್ ಬಟ್ಟೆ ಹಾಲ ಇದೆಯಲ್ಲ, ನಾನು ಹೋಗಿದ್ರು ಅಷ್ಟೇ, ಹಾಲ ಇದೆಯಲ್ಲ ಹಾಲ ಅದು ಹಾಕಿದ್ರೆ ಹೋಗುತ್ತೆ.
ನೀವು ಹೋಗಿದ್ರೆ ಹ್ಞೂ ಹ್ಞೂ
ಆದರೆ ಬಿಳಿ ಬಟ್ಟೆಗೆ ಮಾತ್ರ ಹಾಲು ಹಾಕೋದು, ಈ ಥರ ಬಟ್ಟೆಗೆಲ್ಲ ಹಾಕಲ್ಲ.
ಟ್ರೈ ಮಾಡ್ಬೇಕು ಎಲ್ಲದಕ್ಕೂ.
ನೈಲ್ ರೂಮ್ ಅದ್ಯಾರು ಆ ಥರ ಮಾಡಿರೋದು ನಿನಗೆ? ಈ ಥರ ಗೀಜಿರೋದು ಹಾಂ
ಹಿಂದೆ ಕೂತಿರ್ತಾರಲ್ಲ, ಉಲ್ಟಾ ಕೆರ್ತಿ ಮುಟ್ಟು ಸೀದಾ ಕೆರೆದು ಬಿಟ್ಟವ್ರೆ.
ಹ್ಞೂ
ಆಯ್ತು, ನಾವೇನು ಮಾಡೋಕ್ಕಾಗಲ್ಲ.
ನೈಲ್ ರಿಮೂವರ್ ಹೋಗೋದು ಡೌಟು.
ಇದು ಬೇಗ ಬೇರೆ ಸುಂಡೋಯ್ತದೆ.
ನಿನ್ನ ಕಾಲು ತೊಳಿ ಫಸ್ಟು, ಸಾಕ್ಸದು ವಾಸನೆ ಹೊಡಿತಾ ಇದೆ.
ಗಮ್ಮಂತೈತಾ? ಏ ಗಮ್ಮಂತೈತೆ,
ಫಸ್ಟು ಬಟ್ಟೆ ಎಲ್ಲ ಚೇಂಜ್ ಮಾಡು, ಆಮೇಲೆ ಇದೆಲ್ಲ ಮಾಡು.
ಹೋಗುತ್ತೆ, ಲೈಟಾಗಿ ಹೋಯ್ತೈತಿ.
ಅದನ್ನು ಹತ್ತಿಗೆ ಹಾಕ್ಕೊಂಡು ಆಮೇಲೆ ಉಜ್ಜಬೇಕು.
ಇಲ್ಲಿ ಸ್ವಲ್ಪ ಹೋಗುತ್ತೆ, ಜಾಸ್ತಿ ಹೋಗಲ್ಲ.
ಅದೇ ಲೈಟಾಗಿ ಹೋಗುತ್ತೆ ಹೋದ್ರೆ ಅಷ್ಟೆ.
ಇದಕ್ಕಿಂತ ಚೆನ್ನಾಗಿ ಹೋಗೋದು ಅಂದರೆ ಇದು, ಅದು ಹೆಸ್ರೇನು, ಪೇಂಟು, ಅದು ಹೆಸ್ರೇನು, Paint remover.
ನೀನು ಯಾವ ಪೇಂಟು?
ಅದು ಸಖತ್ತಾಗಿ ಹೋಗುತ್ತೆ ಅದು ಮಾತ್ರ. ಇಲ್ಲಿ ಹೆಂಗೆ ಹೊಂಟೈತೆ ಆಗಲಿ. ಇಲ್ಲಿ ಸ್ವಲ್ಪ ಟೈಮ್ ತಗೊಳುತ್ತೆ ಇದು.
ಸರಿ ಬಿಡು, ಆಯಿತು, ನಾನು ವಾಶ್ ಮಾಡಿ ಹಾಕ್ತೀನಿ.
ಇದು ನಾಳೆಗೆ ಹಾಕ್ತೀನಿ ನಾನು. ಇದು ಈ ಥರ ಮಾಡ್ಬಿಡ್ತಾನೆ ಅಂದ್ಬಿಟ್ಟು ಇಟ್ಕೊಂಡಿದ್ದೆ. ಏನು ನಂಬಕ್ಕಾಗುತ್ತಾ?
ಈ ಮಕ್ಕಳು ಯೂನಿಫಾರ್ಮ್ ಎಲ್ಲ ಇರುತ್ತೆ ನೋಡಿ, ಅದರಲ್ಲಿ ಏನಾದರೂ ಈ ಥರ ಪೆನ್ ಇಂಕು ಈ ಥರದ್ದೆಲ್ಲ ಏನಾದರೂ ಆಗಿದರೆ ನೈಲ್ ರಿಮೂವರ್ ತೊಗೊಂಡು ಯೂಸ್ ಮಾಡಿದ್ರೆ ಹೋಗುತ್ತೆ. ನನಗೂ ಕೂಡ ಗೊತ್ತಿರಲಿಲ್ಲ ಈ ಟಿಪ್ಸು. ಅವನು ಟ್ರೈ ಮಾಡ್ತೀನಿ ಅಂತ ಮಾಡ್ತಾಯಿದ್ನ, ಅಷ್ಟೊತ್ತಿಗೆ ಅದು ನೀಟಾಗಿ ಹೋಯ್ತು. ಆಮೇಲೆ ಗೊತ್ತಾಯಿತು, ಪರವಾಗಿಲ್ಲ ಹೋಗುತ್ತೆ ಅಂತ. ನಿಮಗೂ ಕೂಡ ಯಾರಿಗೆ ಗೊತ್ತಿಲ್ಲ ಅವರು ಯೂಸ್ ಮಾಡ್ಬೋದು. ವೈಟ್ ಬಟ್ಟೆ ಆದರೆ ಏನಂದರೆ ಹಾಲ ಇದೆಯಲ್ಲ, ಹಾಲ ಹಾಕಿ ಯೂಸ್ ಮಾಡಿದ್ರೆ ಹೋಗುತ್ತೆ ಅದು ನೀಟಾಗಿ. ಆದರೆ ಇದು ವೈಟಲ್ಲ, ಕಲ್ಲರ್ ಬಟ್ಟೆ ಆಗಿರೋದ್ರಿಂದ ಇದು ಸ್ವಲ್ಪ ಹಾಲು ಹಾಕಿದ್ರೆ ಏನಾಗುತ್ತೆ ಅಂದರೆ ಬಿಳಿ ಬಿಳಿ ಆಗಿಬಿಡುತ್ತೆ ಆ ಪ್ಲೇಸು. ಆದ್ದರಿಂದ ನಾನು ಹಾಲ ಯೂಸ್ ಮಾಡಿಲ್ಲ. ಅವನು ನೈಲ್ ರಿಮೂವರ್ ಯೂಸ್ ಮಾಡಿದ್ಮೇಲೆ ಅದು ಹೋಯ್ತು. ನೀವು ಯಾರಾದರೂ ಆ ಥರ ಪೆನ್ನಿನ ಕಲೆಗಳೇನಾದರೂ ಆಗಿದರೆ ನೈಲ್ ರಿಮೂವರ್ನ ಯೂಸ್ ಮಾಡ್ಬೋದು. ಓಕೆ ಓಕೆ ಹಾಗೆ ನನ್ನ ಗುಮ್ಮಿ ಸುಮ್ಮನೆ ಸೈಲೆಂಟಾಗಿ ಕೂತವಳೆ, ಯಾಕೆಂದರೆ ಅವ್ರ ಅಪ್ಪ ಬಂದು ಮಧ್ಯಾಹ್ನ ಸ್ವಲ್ಪ ಕೈಯಲ್ಲಿ ಬಡ್ದ್ಬಿಟ್ಟು ಹೋಗಿದ್ದಾನಲ್ಲ, ಅದಕ್ಕೆ ಸುಮ್ಮನೆ ಸೈಲೆಂಟಾಗಿ ಕೂತಿದ್ದಾಳೆ. ಓಕೆ, ಹಾಗೆ ನಾನು ನೆನ್ನೆ ಸಬ್ಸಿಗೆ ಸೊಪ್ಪು ಎಲ್ಲ ತಂದಿದ್ರಲ್ಲ ಮೋಹನ್ ಮಾಮ, ಅದು ಜಾಸ್ತಿ ಇತ್ತು, ಸ್ವಲ್ಪ ಮೊಸೊಪ್ಪು ಮಾಡಿದೆ, ಇನ್ನೂ ಸ್ವಲ್ಪ ಇದೆ. ಅದಕ್ಕೆ ಮೋಹನ್ ಮಾಮ ಸಬ್ಸಿಗೆ ಸೊಪ್ಪೆಲ್ಲ ಹಾಕಿ ವಡೆ ಮಾಡು ಅಂತ ನಿನ್ನೆನೇ ಹೇಳ್ತಾಯಿದ್ರು. ಅಂದರೆ ನಾನು ಸಬ್ಸಿಗೆ ಸೊಪ್ಪೆಲ್ಲ ಬಿಡಿಸ್ತಾ ಇದ್ದೆ ನೋಡಿ, ಆ ಟೈಮಲ್ಲಿ ಹೇಳ್ತಾಯಿದ್ರು, ಇದಾಕ್ಬಿಟ್ಟು ಸಬ್ಸಿಗೆ ಸೊಪ್ಪು ಹಾಕಿ ವಡೆ ಮಾಡು ಅಂತೇಳಿ. ಹಾಂ ಸರಿ ಆಯಿತು ಅಂತ ಹೇಳಿದ್ದೆ. ಅದಕ್ಕೆ ಇವಾಗ ವಡೆ ಮಾಡೋಣ ಅಂತೇಳಿ ವಡೆಗೆ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಹಾಗೆ ಇನ್ನೊಂದು ಬೌಲಲ್ಲಿ ಸ್ವಲ್ಪ ವಡೆ ಹಿಟ್ಟನ್ನ ಎತ್ತಿಟ್ಟೆ ನೋಡಿ. ಅದೇನಕ್ಕೆ ಅಂದರೆ ಮೋಹನ್ ಮಾಮನಿಗೆ ಅದು ತುಂಬ ಇಷ್ಟ, ಹಾಗೆ ಹಸಿದು ತಿನ್ನೋದಕ್ಕೆ. ಅದಕ್ಕೆ ಮೋಹನ್ ಮಾಮ ಏನು ಮಾಡ್ತಾರೆ, ಆ ಥರ ಒಂದು ಬೌಲ್ಗೆ ಹಾಕ್ಸ್ಕೊಂಡು ತಿಂತಾರೆ. ನನಗೂ ಕೂಡ ಆ ಥರ ಇಷ್ಟ. ಹಸಿದು ಏನಂದರೆ ವಡೆಯಿಟ್ಟು, ಆಮೇಲೆ ಬೋಂಡ ಬೋಂಡ ಎಲ್ಲ ಮಾಡಬೇಕಾದ್ರೆ ಈರುಳ್ಳಿ ಕಡಲೆ ಹಿಟ್ಟೆಲ್ಲ ಹಾಕಿ ಮಾಡಿರ್ತೀವಿ ನೋಡಿ, ಆ ಹಿಟ್ಟು ಅಷ್ಟೇ ನನಗೆ ಆ ಬೋಂಡಾಗಿನ್ನ ಆ ಹಿಟ್ಟು ತುಂಬ ಇಷ್ಟ ಆಗುತ್ತೆ. ಅದೇ ಥರ ಮೋಹನ್ ಮಾಮನ್ಗೂ ಕೂಡ ಸ್ವಲ್ಪ ಇಷ್ಟ. ಅದಕ್ಕೆ ಅವರು ಸ್ವಲ್ಪ ಹಿಟ್ಟನ್ನ ಎತ್ತಿಟ್ಬಿಡು, ಆಮೇಲೆ ಮರ್ತೋಗ್ಬಿಡುತ್ತೆ ಅಂತ ಹೇಳಿದ್ರು. ಸರಿ ಆಯಿತು ಅಂತೇಳಿ ಸ್ವಲ್ಪ ವಡೆ ಹಿಟ್ಟೇನಿದೆ ಅದನ್ನು ಎತ್ತಿಡ್ತಾ ಇದ್ದೀನಿ. ಹಾಗೆ ಈ ಬಾಣಲಿನ ಇದು ಒಂದು 4ನೇ ಸರಿನೋ 5ನೇ ಬಾರಿನೋ ಅಂದರೆ ಯೂಸ್ ಮಾಡ್ತಾ ಇರೋದು. 3 ಜನ ಅಥವಾ ಇಬ್ಬರು ಇದ್ದಾಗ ಈ ಥರದ್ದು ಅಂದರೆ ಸ್ವಲ್ಪ ಸ್ವಲ್ಪ ಮಾಡ್ಕೋತೀವಿ ನೋಡಿ, ಬೋಂಡ ಇರ್ಬೋದು, ವಡೆ ಇರ್ಬೋದು, ಕಬಾಬು, ಈ ಥರದ್ದೆಲ್ಲ ಮಾಡೋದಕ್ಕೆ ಚೆನ್ನಾಗಿದೆ. ನನಗಂತೂ ಇಷ್ಟ ಆಯಿತು. ಫಸ್ಟ್ ಟೈಮ್ ಮಾಡಿದಾಗ ಫಸ್ಟ್ ಟೈಮ್ ಬಂದು ನಾನು ಹಪ್ಳ ಹಾಕಿದ್ದೆ. ಅದು ಹಪ್ಳ ಬಂದು ಆಗಲಿಲ್ಲ, ಯಾಕೆಂದರೆ ಹಪ್ಳ ಎಣ್ಣೆಗೆ ಹಾಕಿದ ತಕ್ಷಣ ಸ್ವಲ್ಪ ದೊಡ್ಡದಾಗುತ್ತಲ್ಲ, ಆವಾಗ ನಾನು ಸ್ವಲ್ಪ ದೊಡ್ಡ ಬಾಣಲಿ ಇಡಬೇಕಿತ್ತು ಅನಿಸಿತ್ತು. ಈ ಥರ ಸಣ್ಣ ಪುಟ್ಟದ್ದು ಸ್ವಲ್ಪ ಸ್ವಲ್ಪ ಮಾಡ್ಕೋತೀನಿ ಅಂದರೆ ಇದು ಚೆನ್ನಾಗಿ ಯೂಸ್ ಆಗುತ್ತೆ. ಓಕೆ ಫ್ರೆಂಡ್ಸ್, ಹಾಗೆ ನಾನು ಈ ವಿಡಿಯೋನ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Okay, bye.